ಜೇವರ್ಗಿ ಬಳಿ ಕಟ್ಟಿಸಂಗಾವಿ ಸೇತುವೆ ಮುಳುಗಡೆಯಾಗಿದೆ. ಪ್ರವಾಹದಿಂದ ಆಯುಧ ಪೂಜೆ ಸಂಭ್ರಮಕ್ಕೂ ಶಾಕ್. ಹೊಸ ವಾಹನವನ್ನ ಬುಕ್ ಮಾಡಿ ಜನ ಕಾದು ಕೂತಿದ್ರು. ಮೂರು ದಿನದಿಂದ ನಿಂತಲ್ಲೇ ನಿಂತ ಕಂಟೈನರ್ಗಳು, ಹೊಸ ದ್ವಿಚಕ್ರ ವಾಹನ, ಟ್ರ್ಯಾಕ್ಟರ್ ಹೊತ್ತು ಲಾರಿಗಳು ನಿಂತಿವೆ. ಈ ಕಡೆ ಯಾರೆಲ್ಲ ಗಾಡಿಗಳನ್ನ ಬುಕ್ ಮಾಡಿದ್ರು, ಬರುತ್ತೆ ಕರೆಕ್ಟ್ ಟೈಮ್ಗೆ ಅಂತ ಹೇಳಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಅವರೆಲ್ಲರಿಗೂ ಕೂಡ ನಿರಾಸೆಯಾಗಿದೆ. ಯಾಕಂದ್ರೆ ಕಂಟೈನರ್ಗಳು ಮೂವ್ ಆಗ್ತಿಲ್ಲ, ನಿಂತಲ್ಲೇ ನಿಂತಿವೆ. ಆಯುಧ ಪೂಜೆ ಬೇರೆ,
ಗಾಡಿ ಗಾಡಿ ಶೇಕ್ ಅಲತ್ತ ನೀವು ಒಂದೇ ಕಡೆಯಿಂದ.
ಸೋಮವಾರ ಆಯುಧ ಪೂಜೆ ಇದೆ, ಒಂದನೇ ತಾರೀಕು ಪೂಜೆ ಇದೆ ಆಯುಧ ಪೂಜೆ. ಸೊ ಹೊಸ ಗಾಡಿಗಳಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ಕಾದಿದ್ದವರು ಇದೀಗ ನಿರಾಸೆಗೊಳಗಾಗಿದ್ದಾರೆ.
ಮೂರು ದಿನ ಆಯ್ತು ರೀ ನಿಂತು. ಏನು ಊಟ ಇಲ್ಲ, ತಿಂಡಿ ಇಲ್ಲ, ಹಂಗೆ ನಿಂತು ಬಿಟ್ಟೇವೆ ಇಲ್ಲೇ. ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ನಾಳೆ ಪೂಜೆ ಐತಿ, ಪೂಜೆ ಮಾಡ್ಕೋಬೇಕು ಗಾಡಿ. ಮೂರು ದಿನದಿಂದ ಇಲ್ಲೇ ನಿಂತೀವಿ. ಐದು ಪೂಜೆ ಐತೆ ಸರ, ಐದು ಪೂಜೆ ಎಲ್ಲ ಮಾಡ್ಕೋಬೇಕು. ಮೂರು ದಿನದಿಂದ ನಿಂತು ನಿಲ್ಲಿಸಿ ನಿಂತು ಬಿಟ್ಟಾರೆ, ಎಂದು ಬಿಡ್ತಾರೆ ಗೊತ್ತಿಲ್ಲ. ಊಟ ಎಲ್ಲಿಲ್ಲ ಸರ, ಇಲ್ಲಿಂದ ಎರಡು ಕಿಲೋಮೀಟ್ರ್ ನಡಿಬೇಕು, ನಡ್ಕೋತ ಹೋಗಿ ನಡ್ಕೋತ ಬಂದು ಊಟ ಮಾಡ್ಕೊಂಬರ್ಬೇಕು.